ಇದು ಟಿ ಲಯನೆಡ್ ಟಿಬೆಟಿಯನ್ ಮ್ಯಾಸ್ಟಿಫ್ ಅಂತ. ಇದು ಚೈನಾಯಿಂದ ಬೀಜಿಂಗಿಂದ ಇಂಪೋರ್ಟ್ ಮಾಡಿದ್ದೀನಿ. ನಿಮಗೆಲ್ಲ ಗೊತ್ತಿರಂಗೆ ಇದು ಹತ್ತು ಕೋಟಿ ನಾಯಿ ಅಂತಲೇ ಒಂದು ಸೆಲೆಬ್ರಿಟಿ ಡಾಗ್ ಆಗೋಗಿದೆ. ಇವಾಗ ಎಲ್ಲ ಕಡೆ ಶೋ ಸ್ಟಾಪರ್ ಆಗಿ, ಆಮೇಲೆ ಚೀಫ್ ಗೆಸ್ಟ್ ಆಗಿ, ನಾಯಿನೇ ಚೀಫ್ ಗೆಸ್ಟ್ ಆಗಿ ಕರೀತಾ ಇರೋದು ಫಸ್ಟ್ ಟೈಮು. ಅಂದರೆ ಇಂಡಿಯಾಲೆಲ್ಲ, ವರ್ಲ್ಡಲ್ಲೇ ಯಾ ಯಾವ ನಾಯಿನೂ ಚೀಫ್ ಗೆಸ್ಟ್ ಆಗಿ, ಶೋ ಸ್ಟಾಪರ್ ಆಗಿ ಕರೆದಿಲ್ಲ. ಈ ನಾಯಿ ಅಷ್ಟು ಫೇಮಸ್ ಆಗಿದೆ. ಅಂದರೆ ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಇದು ಬರ್ಡೇ ಮಾಡಿದ್ದೆ. ಆ, ಅದು ಬಿಟ್ಟು ಒಂದು ನಾಯಿದು ಬರ್ಡೇ ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡ್ತಾರೆ ಅಂದ್ಬಿಟ್ಟು ತುಂಬ ಫೇಮಸ್ ಆಯಿತು. ಇವಾಗ ಈ ನಾಯಿನೇ ಸೆಲೆಬ್ರಿಟಿ ಆಗಿಬಿಟ್ಟಿದೆ. ಅಂದರೆ ಇವಾಗ ಒಂದು ಡಾಗ್ ಶೋ ನಡೀಲಿ, ಒಂದು ಪೆಟ್ ಶೋ ನಡೀಲಿ, ಎಲ್ಲ ಕಡೆನೂ ಇವಾಗ ಇದನ್ನು ಶೋ ಸ್ಟಾಪರ್ ಆಗಿ ಕರೀತಾರೆ. ಅಂದರೆ ಈಗ ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿದ್ದೆ, ಒಂದು ಆರು ಏಳು ಸಾವಿರ ಜನ ಬಂದಿದ್ದರು. ಅದು ನಾನು ಅಷ್ಟು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಈ ನಾಯಿ ನೋಡೋಕ್ಕೆ ಅಷ್ಟು ಜನ ಕಾಯ್ತಾ ಇರ್ತಾರೆ ಅಂತ. ನಾನು ಒಳಗೆ ಹೋಗೋದೇ ತಡ, ಒಬ್ರೊಬ್ರು ಮೈ ಮೇಲೆ ಬಿದ್ದು ಅದ್ರ ಜೊತೆ ಸೆಲ್ಫಿ ಹೊಡ್ಕೊಳ್ಳೋದಾಗ್ಲಿ ಇದಾಗಲಿ, ಅದರಲ್ಲಿ ಅರ್ಧ ಜನಕ್ಕೂ ಇದ್ರ ಜೊತೆ ಸೆಲ್ಫಿ ಹೊಡ್ಸ್ಕೊಳಕ್ಕಾಗಲಿಲ್ಲ. ಅಂದ್ರೆ ಅಷ್ಟು ಜನ ಅಷ್ಟು ಜನ ಮುತ್ಕೊಂಡು ಅಷ್ಟು ವೈರಲ್. ಒಂದು ಇಪ್ಪತ್ತೈದು ಮೂವತ್ತು ಚಾನಲಲ್ಲಿ ಬಂತು, ಇಪ್ಪತ್ತೈದು ನ್ಯೂಸ್ ಪೇಪರಲ್ಲಿ ಬಂತು, ಅಷ್ಟು ಫೇಮಸ್ ಆಗೋಯ್ತು. ಅಂದರೆ ಇದನ್ನ ನೋಡೋಕೆ ಇಷ್ಟು ಜನ ಇಷ್ಟು ಆ- ಆತ್ರದಿಂದ ಕಾಯ್ತಾರೆ, ಈ ಥರ ನಾಯಿ ನೋಡಿಲ್ಲದೆ ಫಸ್ಟ್ ಟೈಮ್ ಈ ನೋಡೋದಕ್ಕೋಸ್ಕರ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೆ ಅಲ್ಲೊಬ್ಬರು ಎಮ್ ಎಲ್ ಎ ಅವರು ಕರೆದಿದ್ರು, ಅವ್ರಿಗೆ ವ್ಯಾಲ್ಯೂಗೋಸ್ಕರ ನಾನು ಹೋಗಿದ್ದೆ. ಆದರೆ ತುಂಬ ರೆಸ್ಪಾನ್ಸ್ ಸಿಕ್ತು. ಅಂದರೆ ಈಗ ನಾಯಿಗೂ ಈ ಥರ ವ್ಯಾಲ್ಯೂ ಇದೆಯಾ ಗುರು, ಆ ಥರ ಒಂದು ಸ್ಪೆಷಲ್ ಆಗಿ ಇದಾಯಿತು. ಅಂದರೆ ಮನುಷ್ಯರಿಗೆ ವ್ಯಾಲ್ಯೂ ಕೊಡೋದು ನೋಡಿದ್ದೀನಿ ನಾನು, ಇದು ನಾಯಿಗೆ ವ್ಯಾಲ್ಯೂ ಕೊಡೋದು ಆ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಯಾಕಂದರೆ ಹುಟ್ಟಿದಾಗ ಇವಾಗ ಚೆನ್ನೈಯಲ್ಲಿ ಹುಟ್ಟಿದವರು ಚೆನ್ನೈ ವೆದರ್ಗೆ ಸೆಟ್ ಆಗಿಬಿಟ್ಟಿರ್ತಾರೆ, ಬೆಂಗಳೂರಲ್ಲಿ ಹುಟ್ಟಿದವರು ಬೆಂಗಳೂರು ವೆದರ್ಗೆ ಸೆಟ್ ಆಗಿರ್ತಾರೆ. ಈ ಅಕಸ್ಮಾತ್ ಇಲ್ಲಿರೋರು ಚೆನ್ನೈಗೆ ಹೊಟ್ಟೋದ್ರೆ ಬರೀ ಒಂದು ವಾರ ಕಷ್ಟ ಆಗ್ಬೋದು ಅಷ್ಟೇ, ಆಮೇಲೆ ಆ ವೆದರ್ಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಆ ಥರ ನಾಯಿಗಳು ಅಷ್ಟೇ. ಅದು ಜಾತಿ ಬಂದು ಜಮಾನದಲ್ಲಿ ನೂರಾರು ವರ್ಷದಿಂದ ಐಸಲ್ಲಿರೋ ಬ್ರೀಡ್ ಅಂತ ಅಷ್ಟೇ. ಇವಾಗ ಆ ಥರ ಏನಿಲ್ಲ. ಐಸಲ್ಲಿರೋ ಬ್ರೀಡಿಗೆ ಎಲ್ಲ ಚೆನ್ನೈಯಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ, ಎಲ್ಲ ಕಡೆನೂ ಇದೆ. ಎಲ್ಲ ಕಡೆನೂ ಇರೋದ್ರಿಂದ ಯಪ್ಪ ತಾಳಿ, ಅದೇ ಕೂರ್ತಾ ಇದೆ ತಾಳಿ ನೀಟಾಗಿ. ಇವಾಗ ಒಂಥರ ಮಾಡ್ತಾ ಇದೆ ಅದು.